ಇಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್, ನಟ ದಿವಂಗತ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ. ರಾಜ್ಯಾದ್ಯಂತ ಸಂಭ್ರಮಾಚರಣೆ ಹೆಚ್ಚಾಗಿದೆ. ಇತ್ತ ಕಂಠೀರವ ಸ್ಟುಡಿಯೋದತ್ತ ಅಪ್ಪು ಸಮಾಧಿಗೆ ಫ್ಯಾನ್ಸ್ ಎಂಟ್ರಿ ಕೊಡ್ತಾ ಇದ್ದಾರೆ. ಅಪ್ಪು ಸಮಾಧಿ ಬಳಿ ಬರ್ತಾ ಇರುವ ಅಪ್ಪು ಅಭಿಮಾನಿಗಳು ಇನ್ನು ಅಪ್ಪು ಸ್ಮಾರಕದ ಬಳಿ ಬಂದು ಪುನೀತ್ ರಾಜ್ಕುಮಾರ್ ಅವರಿಗೆ ನಮಸ್ತಿರುವ ಫ್ಯಾನ್ಸ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಮಾಧಿ ಬಳಿ ಬರಲಿದ್ದಾರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್. ಅಪ್ಪು ಸಮಾಧಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಇನ್ನು ಪುನೀತ್ ರಾಜ್ಕುಮಾರ್ ಕುಟುಂಬಸ್ಥರೆಲ್ಲರೂ ಕೂಡ ಬರಲಿದ್ದಾರೆ. ಇತ್ತ ಪುನೀತ್ ಅಭಿಮಾನಿಗಳಿಂದ ಅನ್ನದಾನ, ರಕ್ತದಾನ ಶಿಬಿರ ಹಾಗೆ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಇವತ್ತು ಹಮ್ಮಿಕೊಳ್ಳಲಾಗಿದೆ. ಇನ್ನು ಅಪ್ಪು ಯೂತ್ ಬ್ರಿಗೇಡ್ನಿಂದ ವಿದ್ಯಾರ್ಥಿಗಳಿಗೆ ಪುಸ್ತಕವನ್ನ ಕೂಡ ವಿತರಣೆ ಮಾಡಲಾಗ್ತಾ ಇರುವಂಥದ್ದು.
ಅಂದರೆ ತುಂಬ ಇಷ್ಟ.
ಎಲ್ಲಿಂದ ಬಂದಿರೋದು ನೀವು?
ದೊಡ್ಡಬೆಲೆಯಿಂದ.
ಏನು ಓದ್ತಾ ಇದೀಯಾ?
4ನೇ ತರಗತಿಯಲ್ಲಿ. ನಾನು 3ನೇ ತರಗತಿ.
ಡೈಲಾಗ್ ಏನಾದ್ರು ಹೇಳ್ತೀಯಾ?
ಡೈಲಾಗು.
ಹಾಡೇನಾದ್ರು ಬರುತ್ತಾ ಅಪ್ಪು ಸರ್ದು? ಯಾವ್ದು ಹೇಳು?
ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ. ಸೂರ್ಯನು ನಿಂದು.
ಅಂದ್ಬಿಡು.
ಇಲ್ಲ ಮೇಡಮ್, ಅಲ್ಲೇ ಅಲ್ಲಿ ತೊಗೊಂಡು ಬಿಡಿ. ಎಷ್ಟು ಮೇಡಮ್, ತೊಗೊಳ್ಳಿ, ಲೋಗೋ ತೊಗೊಳ್ಳಿ ಇದನ್ನು.
ಏನ್ ಹೇಳು? ಬೈಕ್ ತಗೊಂಡ್ಬಿಟ್ಟು.
ಮೇಡಮ್ ಸ್ವಲ್ಪ ಸೈಡ್ ಬನ್ನಿ. ಇಲ್ಲೇ ಬರಕ್ಕೆ ಸರ್, ಒಂದು ಸ್ವಲ್ಪ ಬ್ರದರ್ ಸ್ವಲ್ಪ. Madam sir.
ಹೌದು, ಅಫ್ಕೋರ್ಸ್ ಮೊದಲನೇದಾಗಿ ನಮ್ಮ ಚಿಕ್ಕಪ್ಪಂಗೆ 50ನೇ ವರ್ಷ ಹುಟ್ಟುಹಬ್ಬದ ಶುಭಾಶಯಗಳು. ಏನಂದರೆ ಇವತ್ತು ಬೆಳಗ್ಗೆ ಇಲ್ಲಿ 6 ಗಂಟೆಯಿಂದನೇ ಜನ ಬಂದಿದ್ದಾರೆ. ವರ್ಷ ವರ್ಷ ಅದೇನಂದರೆ ಅವ್ರ ಮೇಲಿರೋ ಪ್ರೀತಿ, ಆಮೇಲೆ ಅವ್ರನ್ನ ಯಾವ ಥರ ಆಚರಿಸ್ತಾರೆ ಅದು ಹೆಚ್ಚಾಗ್ತಾನೆ ಇದೆ. ಮೊನ್ನೆ ಸಿನಿಮಾ ಅಪ್ಪು ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಅದು ಏನು ಒಂದು ಹೊಸ ಸಿನಿಮಾ ಅವ್ರದ್ದು ಯಾವ ಥರ ರಿಲೀಸ್ ಆಗುತ್ತೋ ಅದೇ ಥರನೇ ಆಚರಣೆ ಮಾಡಿದ್ರೆ, ಅದೇ ಥರ ಸೆಲೆಬ್ರೇಟ್ ಮಾಡಿದ್ರು ಫ್ಯಾನ್ಸ್ ಎಲ್ಲ. ಅದಂತೂ ಏನು ನಂಬಕ್ಕೆ ಆಗಲ್ಲ ಯಾವ ಥರ ಇದೆ ಅಂತ. ಲೈಕ್ ಫಸ್ಟ್ ಯಾವಾಗ ರಿಲೀಸ್ ಆಗಿತ್ತು ಅಪ್ಪು ಫಿಲಮು, ಈ ರೀ ರಿಲೀಸ್ಗೂ ಅಷ್ಟೇ ಪವರ್ ಇತ್ತು, ಅಷ್ಟೇ ಎನರ್ಜಿ ಇತ್ತು, ಅಷ್ಟೇ ಸೆಲೆಬ್ರೇಷನ್ ಇತ್ತು. ನಮಗಂತೂ ಎಲ್ಲಪ್ಪ ನಮ್ಮ ಚಿಕ್ಕಪ್ಪ ಅಂತೂ ಇಲ್ಲಿ ನಮ್ಮ ಫ್ಯಾನ್ಸ್ ಮುಖಾಂತರ ಅವ್ರು ಇಲ್ಲೇ ಇದ್ದಾರೆ ನಮ್ಮ ಜೊತೆಗೆ ಅಂತಲೇ ಯಾವಾಗಲೂ ಅನ್ಸುತ್ತೆ ಅಷ್ಟೆ.
ಅವರು ಯಾವತ್ತೂ ಕೂಡ ಇಲ್ಲ ಅನ್ನೋ ಕೊರಗು ಯಾವತ್ತೂ ಅಭಿಮಾನಿಗಳಲ್ಲಾಗಲಿ ದೊಡ್ಡ ಮನೆಯಲ್ಲಿ ಇಲ್ಲವೇ ಇಲ್ಲ. ಸೊ ಆ ರೀತಿ ಫ್ಯಾನ್ಸ್ ಕೂಡ ನಡ್ಕೋತಾ ಇದ್ದಾರೆ, ದೊಡ್ಡ ಮನೆಯವರು ಕೂಡ ನಡ್ಕೋ.
ಹೌದು, ಅಂದರೆ ಪ್ರತಿ ವರ್ಷ ನಾನು ನೋಡ್ತಾನೆ ಇದ್ದೀನಿ, ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಅನ್ನದಾನ ಮಾಡ್ತಾರೆ, ಸುಮಾರು ಕಾರ್ಯಕ್ರಮಗಳು ನಡೆಯುತ್ತೆ. ಆಮೇಲೆ ಈ ಕ್ರಿಕೆಟ್ ಮ್ಯಾಚ್ ಇರುತ್ತೆ, ಕಬಡ್ಡಿ ಮ್ಯಾಚ್ ಇರುತ್ತೆ, ಲೈಕ್ ಅವ್ರ ಹೆಸರಲ್ಲಂತೂ ಸುಮಾರು ಕೆಲಸ ನಡೀತಾನೆ ಇರುತ್ತೆ. ಅದಂತೂ ನೋಡ್ತಾ ನೋಡ್ತಾ ತುಂಬ ಸಂತೋಷ ಆಗುತ್ತೆ.
ಅಪ್ಪು ಅವರು ಯಾವ ರೀತಿ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿದ್ರು ಆ ರೀತಿ ಸಮಾಜಮುಖಿ ಕಾರ್ಯಗಳನ್ನು ಮುಂದುವರಿಸ್ತಾ ಬರ್ತಾ ಇದ್ದಾರೆ ಅಭಿಮಾನಿಗಳು.
ಖಂಡಿತ ಖಂಡಿತ. ಇವಾಗ ನೋಡಿ ಅವ್ರುಗಳು ನೋಡಿ ನಮ್ಗೆ ಅದು ಸಂತೋಷ ಅಪ್ಪ, ನಮ್ಗೆ ತುಂಬ ಸಂತೋಷ ಆಗುತ್ತೆ. ಅಂದರೆ ಅಷ್ಟು ಪ್ರಮಾಣ ಬೀರಿದ್ದಾರೆ ಇವತ್ತು ನಮ್ಮ ಎಲ್ಲರ ಮೇಲೆ. ಆ್ಯಂಡ್ ಅವ್ರ ದಾರಿಲಿ ನಾವೆಲ್ಲರೂ ಮುಂದೆ ಹೋಗಬೇಕು ಅನ್ನೋದು.
ಎಸ್, ಗಮನಿಸ್ತಾ ಇದ್ದೀರಾ, ಈಗಾಗಲೇ ಅಪ್ಪು ಸಮಾಧಿ ಬಳಿ ಲಕ್ಷಾಂತರ ಮಂದಿ ಅಭಿಮಾನಿಗಳು ಆಗಮನಿಸ್ತಾ ಇದ್ದಾರೆ, ಅವರಿಗೆ ನಮನಗಳನ್ನ ಸಲ್ಲಿಸ್ತಾ ಇದ್ದಾರೆ. ಈ ಮೂಲಕ ಅವರ ಕ್ರೇಜ್ ಎಂದಿಗೂ ಕೂಡ ಕಡಿಮೆ ಆಗೋದಿಲ್ಲ ಅಂತಾನೆ ಹೇಳಬಹುದು. ಇನ್ನು ಅಭಿಮಾನಿಗಳ ಜೊತೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ ಚಿಟ್ಚಾಟ್ ನಡೆಸಿದ್ದಾರೆ, ನೋಡೋಣ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಇವತ್ತು 50ನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಸೊ ನಾನೀಗ ಪ್ರೆಸೆಂಟ್ ಅಪ್ಪು ಅವರ ಪುಣ್ಯ ಭೂಮಿ ಏನಿದೆ ಅಲ್ಲಿದ್ದೀನಿ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ನಿನ್ನೆ ಮಧ್ಯರಾತ್ರಿಯಿಂದಲೇ ಬಂದು ಅಪ್ಪು ಸರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆ ಇಲ್ಲಿ ಅಪ್ಪು ಸರ್ಗೆ ವಿಶ್ ಮಾಡೋದ್ರ ಮೂಲಕ ತಮ್ಮ ಅಭಿಮಾನವನ್ನ ತೋರ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಅಪ್ಪು ಹುಟ್ಟುಹಬ್ಬ ಅಂತ ಬಂದಾಗ ನಮ್ಮ ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ತಮ್ಮ ಅಭಿಮಾನವನ್ನ ತೋರ್ತಾರೆ. ಅದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕೇನಪ್ಪಾ ಅಂತ ಹೇಳಿದ್ರೆ, ಪ್ರತಿನಿತ್ಯವೂ ಬರೀ ವೀಕೆಂಡ್ ಅಂತಲ್ಲ, ಪ್ರತಿನಿತ್ಯವೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ. ಅಭಿಮಾನಿಗಳು ಬಂದು ಇಲ್ಲಿ ಅಪ್ಪು ಪುಣ್ಯಭೂಮಿಯಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಕಳೆದು ಹೋಗ್ತಾರೆ. ಸೊ ಈ ವರ್ಷ ಒಂದ್ ವೇಳೆ ಅವರು ಇದ್ದಿದ್ರೆ 50 ವರ್ಷದ ಸಂಭ್ರಮ ಹೇಗಿರ್ತಿತ್ತು ಅಂತ ನೀವು ಲೆಕ್ಕ ಹಾಕಬಹುದು. ಆದರೆ ಅವರು ನಮಗೆ ವಿಸಿಬಲ್ ಇಲ್ಲ, ನಮ್ಮ ಜೊತೆ ಇದ್ದಾರೆ, ನಾವು ಉಸಿರಾಡುವ ಗಾಳಿಯಲ್ಲಿದ್ದಾರೆ, ನಾವು ಕುಡಿಯುವಂಥ ನೀರಲ್ಲಿದ್ದಾರೆ, ನಮ್ಮ ಸುತ್ತಮುತ್ತ ಇದ್ದಾರೆ. ನಮಗೆ ಅವರ ಆಶೀರ್ವಾದ 100% ಇದ್ದೇ ಇದೆ ಅಂತ ಹೇಳಿ ಅಭಿಮಾನಿಗಳು ಪ್ರತಿದಿನ ಪ್ರತಿ ಕ್ಷಣ ಅಪ್ಪು ಸರ್ ಅವರ ಹೆಸರಲ್ಲಿ ಸಂಭ್ರಮಿಸ್ತಾರೆ ಅಂತಲೇ ಹೇಳ್ಬೋದು. ಗಮನಿಸ್ಬೋದು, ಬೆಳ್ಳ ಬೆಳಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ದೂರದ ಬೇರೆ ಬೇರೆ ಊರುಗಳಿಂದ ಆಗಮಿಸಿದ್ದಾರೆ. ಅವ್ರಿಗೆ ವಿಶ್ ಮಾಡಬೇಕು ಅಂತ ಹೇಳಿ ಕಾದು ಕುಂತಿದ್ದಾರೆ. ಸೊ ಅಭಿಮಾನಿಗಳನ್ನ ಮಾತನಾಡಿಸ್ತಾ ಹೋಗ್ತೀನಿ, ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ, ನಾನು ಶಿವಮೊಗ್ಗ ತೀರ್ಥಹಳ್ಳಿಯಿಂದ ಬಂದಿದ್ದೀನಿ. ಅಪ್ಪು ಅಭಿಮಾನಿ, 50ನೇ ವರ್ಷದ ಒಂದು ಸಂಭ್ರಮ. ಅವರು ನಮ್ಮ ಜೊತೆಯಲ್ಲಿ ಇಲ್ದಿದ್ದರೂ ಕೂಡ ಅವ್ರು ನೀವು ಹೇಳಿದಾಗೆ ಗಾಳಿನಲ್ಲಿ ಎಲ್ಲ ಕಡೆ ಇದ್ದಾರೆ. ತುಂಬ ಖುಷಿಯಾಗಿದೆ ಬಂದು, ನಮ್ಮ ಅಭಿಮಾನಿಗಳೆಲ್ಲ ಬಂದಿದ್ದಾರೆ.
ಓಕೆ, ಏನ್ ಹೇಳ್ತೀರಾ?
ಪಾವಗಡದಿಂದ ಬಂದಿದ್ದೀವಿ. ಅಪ್ಪು ಸರ್ ವಿಶ್ ಮಾಡಕ್ಕಂತ ಬಂದಿದ್ದೀವಿ. ಅವ್ರನ್ನ ನೋಡಕ್ಕೆ ಬಂದ್ವಿ.
ಓಕೆ, ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್, ತಮಿಳ್ನಾಡಿಂದ ಬರ್ತಾಯಿದ್ದೀವಿ ಸರ್.
ತಮಿಳ್ನಾಡಿಂದ ಬಂದಿದ್ದೀರಾ?
ಅಂಬೂರಿಂದ.
ಅಪ್ಪು ಸರ್ ಅಂದ್ರೆ ಇಷ್ಟನಾ ನಿಮ್ಗೆ?
ತುಂಬ ಇಷ್ಟ ಸರ್, ನೋಡಿದ್ರೆ ಗೊತ್ತಾಗುತ್ತೆ.
ಯಾವ ಸಿನಿಮಾ ಎಲ್ಲ ನೋಡಿದ್ದೀರಾ ಅವ್ರದ್ದು?
ತುಂಬ ಸಿಕ್ಕಾಪಟ್ಟೆ ಮೂವೀಸ್, A to Z ನಾನು ಮೂವೀಸ್ ನೋಡಿದ್ದೀವಿ. ಅಪ್ಪನ ಇದ್ದು ಚಿಕ್ಕ ವಯಸ್ಸಿನಿಂದ, ಚೈಲ್ಡ್ಹುಡ್ ಮೂವೀಸಿಂದ ಇದ್ದು ಎಲ್ಲ ಮೂವೀಸಿನ ನೋಡಿದ್ದೀವಿ.
ಓಕೆ, S, ಇಲ್ಲಿ ಗಮನಿಸ್ಬೋದು.
Thank you.
ಹೇಳಿ.
ಅವ್ರಿಗೋಸ್ಕರ ಒಂದು ಹಾಡು ಹಾಡ್ಬೋದು, ಒಂದು ಹಾಡು ಹಾಡ್ಬೋದು ಒಂದು.
ಹಾಡಿ, ನಾನು ಹಿಡ್ಕೊಳ.
ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪವಿದು, ನಂದ ದೀಪವೇ ಇದು. ಆಡಿಸುವಾತನ ಕರುಣೆಯ ಮೇಲೆ ನಮ್ಮ ಪಾತ್ರವು, ಸಮಯದ ಸೂತ್ರವನದು. ಒಂದು ಮುತ್ತಿನ ಕತೆಯ ಹೇಳಿತು ಈ ಬೊಂಬೆ, ಆ ಕತೆಯಲ್ಲಿದ್ದ ರಾಜನಂಗೆ ನೀನು ಬಂದೆ. ಯೋಗವು ಒಮ್ಮೆ ಬರುವುದು ನಮಗೆ, ಯೋಗ್ಯತೆ ಒಂದೇ.
ಕಮಿಷನರ್ ಎಷ್ಟೇ ಜನ ಬರ್ಬೋದು, ಸ್ಟಾರ್ ಸ್ಟಾರ್ ಪವರ್ ಸ್ಟಾರ್ ಒಬ್ಬನೇ.
ಓಕೆ ಸರ್, ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಅಂತ ಮೇಡಮ್.
ಓಕೆ ಸರ್, ನೀವು
ಸರ್, ನಾವು ಗದಗ ಜಿಲ್ಲೆಯಿಂದ ರೋಣ ತಾಲೂಕಿಂದ ಬಂದಿದ್ದೀವಿ. ಮದುವೆ ಇನ್ವಿಟೇಷನ್ ಕಾರ್ಡ್ ಕೊಡೋಣ ಅಂತ ಬಂದಿದ್ದೆ ನಾನು.
ಯಾರ್ದು ಮದುವೆ?
ನಮ್ಮದೇ ಮದುವೆ ಇರೋದು.
ಯಾವಾಗ ಮದುವೆ?
ನಮ್ಮದು ಏಪ್ರಿಲ್ 14ಕ್ಕೆ ಇರೋದು, ನೆಕ್ಸ್ಟ್ ಮಂತಲ್ಲಿ ಇದೆ. ಇವಾಗ ಬೆಂಗಳೂರಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದಿದ್ದೆ ನಾನು.
ಓಕೆ, ಇಲ್ಲಿ ಗಮನಿಸ್ಬೋದು ನೋಡಿ ವೀಕ್ಷಕರು, ನಾನು ಆಗ್ಲೇ ಯಾವತ್ತೂ ಹೇಳ್ತೀನಿಯಪ್ಪ ಅಂತಂದ್ರೆ ಅಪ್ಪು ಅವರ ಪುಣ್ಯಭೂಮಿಗೆ ಇವತ್ತಿಗೂ ಕೂಡ ಅಭಿಮಾನಿಗಳು ಬರ್ತಾರೆ, ತಮ್ಮ ಇನ್ವಿಟೇಷನ್ ಅನ್ನ ಕೊಡುವಂತ ಕೆಲಸ ಆಗಿರ್ಬೋದು. ನೋಡಿ, ಇವರು ಗದಗದಿಂದ ಬಂದಿದ್ದಾರೆ. ಅವರ ಮದುವೆಯ ಇನ್ವಿಟೇಷನ್ ಅನ್ನ ಅವರ ಹುಟ್ಟುಹಬ್ಬದ ದಿನ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಇವತ್ತು ಇಲ್ಲಿ ಬಂದಿದ್ದಾರೆ. ನೋಡಿ, ಇದೇ ಅಭಿಮಾನ. ಈ ಅಭಿಮಾನ ಯಾವತ್ತಿಗೂ ಕೂಡ ಶಾಶ್ವತ ಅಂತಾನೆ ಹೇಳ್ಬೋದು. ಈ ಭೂಮಿ ಆಕಾಶ ಇರುವವರೆಗೂ ಕೂಡ ಅಪ್ಪು ಅವರ ಹೆಸರು ಶಾಶ್ವತವಾಗಿ ಇರುತ್ತೆ ಅಂತ ಹೇಳ್ಬೋದು. ಸರ್ ಹೇಳಿ.
ಅಪ್ಪಣ ಅಪ್ಪಣ ಬರ್ರಿ, ಅಪ್ಪಣ ಬರ್ರಿ, ಅಪ್ಪಣ ಬರ್ರಿ, ಬರ್ರಿ ಅಪ್ಪಣ.
ಇನ್ನು ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ ಪೂಜಾರಿ. ಲೈವ್ನಲ್ಲಿ ಜಾಯ್ನ್ ಆಗಿದ್ದಾರೆ ಈಗ. ಯಶೋಧ, ಇವತ್ತು ಎಲ್ಲರ ಪ್ರೀತಿಯ ಅಚ್ಚುಮೆಚ್ಚಿನ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ. ಈಗಾಗಲೇ ಸಂಭ್ರಮಾಚರಣೆ ಬಹಳ ಸಡಗರ ಸಂಭ್ರಮದೊಂದಿಗೆ ನಡೀತಾ ಇರುವಂಥದ್ದು. ರಾಜ್ಯಾದ್ಯಂತ ಅವರ ಹೆಸರಿನಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅವರ ಅಭಿಮಾನ ಅಂತೂ ಯಾವತ್ತಿಗೂ ಕಮ್ಮಿ ಆಗೋದಿಲ್ಲ. ಸದ್ಯ ನೀವು ಅವರ ಸಮಾಧಿ ಬಳಿ ಇದ್ದೀರಾ, ಸದ್ಯದ ಅಪ್ಡೇಟ್ ಏನಿದೆ?
ಸೊ ಮಧುಮಾಲ, ಇವತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬ. ಈ ಹಿನ್ನೆಲೆಯಲ್ಲಿ ನಿನ್ನೆಯಿಂದಲೂ ಕೂಡ, ನಿನ್ನೆ ವೀಕೆಂಡ್ ಆದ ಕಾರಣ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ದೂರದ ಊರುಗಳಿಂದ, ನಮ್ಮ ಹೊರ ರಾಜ್ಯಗಳಿಂದ ಎಲ್ಲ ಬಂದು ಅಪ್ಪು ಸರ್ ಅವ್ರನ್ನ ನೋಡ್ಕೊಂಡು ಹೋಗಿದ್ದಾರೆ. ಇವತ್ತು ಅವರ ಪುಣ್ಯಭೂಮಿಯಲ್ಲಿ ಬೆಳಗಿನಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಬಂದಿದ್ದಾರೆ. ಈ ವರ್ಷ 50 ವರ್ಷದ ಸಂಭ್ರಮದ ಹಿನ್ನೆಲೆಯಲ್ಲಿ ವಿಭಿನ್ನವಾಗಿ ಅವರ ಏನು ಪುಣ್ಯಭೂಮಿ ಇದೆ, ಆ ಸಮಾಧಿಗೆ ವಿಶೇಷವಾಗಿ ವಿಭಿನ್ನವಾಗಿ ಹೂವಿನ ಅಲಂಕಾರವನ್ನ ಮಾಡಿರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಾ. ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ದೂರದ ಊರಿಂದ ಬಂದು ಇವತ್ತು ಅಪ್ಪು ಸರ್ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಅವ್ರಿಗೆ ವಿಶ್ ಮಾಡಿ ಹೋಗ್ತಾ ಇದ್ದಾರೆ. ತಮ್ಮ ಮದುವೆಯ ಆಮಂತ್ರಣ ಕಾಗದಗಳನ್ನ ತಂದು ಇಲ್ಲಿ ಇಟ್ಟು ವಿಶೇಷ ಪೂಜೆಯನ್ನ ಮಾಡೋದ್ರ ಮೂಲಕ ತಮ್ಮ ಅಭಿಮಾನವನ್ನ ತೋರುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹೇಗೆ ಶಬರಿಮಲೆಗೆ ಇರುಮುಡಿಯನ್ನ ತಗೊಂಡು ಹೋಗ್ತಿರೋ ಹಾಗೆ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇರುಮುಡಿಯನ್ನ ತೆಗೆದುಕೊಂಡು ಇಲ್ಲಿ ಬಂದು ಅವ್ರಿಗೆ ಪೂಜೆಯನ್ನ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಗಮನಿಸ್ಬೋದು, ಸಣ್ಣ ಸಣ್ಣ ಮಕ್ಕಳನ್ನ ಕರ್ಕೊಂಡು ಬರ್ತಾರೆ. ಬೆಳಗಿನಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬಂದು ಅವ್ರಿಗೆ ವಿಶ್ ಮಾಡೋದ್ರ ಮೂಲಕ ತಮ್ಮ ಅಭಿಮಾನವನ್ನ ತೋರ್ತಾ ಇದ್ದಾರೆ. ಇಲ್ಲಿ ಗಮನಿಸ್ಬೋದು, ಅಪ್ಪು ಅವರ ಅಪ್ಪಟ ಅಭಿಮಾನಿ ಒಬ್ರು ಕಣ್ಣೀರನ್ನ ಹಾಕ್ತಿರುವಂತ ದೃಶ್ಯ. ದೂರದ ಊರಿಂದ ಬಂದಿದ್ದಾರೆ, ಮಗುನ್ ಕರ್ಕೊಂಡು ಬಂದಿದ್ದಾರೆ. ಹೇಳಿ ಅಮ್ಮ, ಇವತ್ತು ಅವರ ಹುಟ್ಟುಹಬ್ಬ, ಅವರ ಅಭಿಮಾನಿಗೆ ಏನ್ ಹೇಳಕ್ ಇಷ್ಟ?
ಮ್ಯಾಮ್, ನನಗೆ ಚಿಕ್ಕ ವಯಸ್ಸಿಂದನೂ ಇಷ್ಟ. ನನಗೆ ಬುದ್ಧಿ ಬಂದಾಗಿಂದ ನಾನು ಅವರಂದರೆ ತುಂಬ ಇಷ್ಟ ನನಗೆ. ಅವ್ರ ಬರ್ತಡೇ ಆಗಲಿ, ಅವ್ರ ಸತ್ತ ದಿನ ಆಗಲಿ, ತುಂಬ ಆವಾಗವಾಗ ನೆನಪು ಬರುತ್ತೆ ನನಗೆ. ಅವಾಗವಾಗ ಅಳ್ತಾನೆ ಇರ್ತೀನಿ. ನಿನ್ನೆ ನೋಡಿ ಫುಲ್ ಅತ್ಕೊಂಡು ಕೂತ್ಕೊಂಡಿದ್ದೀನಿ. ಅಷ್ಟೊಂದು ಕಷ್ಟ ಆಗ್ತೈತೆ ನನಗೆ. ಇಲ್ಲಿ ಬರಬಾರ್ದು ಅಂದ್ಕೊಂಡಿದ್ದೆ, ಬಂದ್ರೂ ಅದೇ ನೆನ್ಪು ಬರುತ್ತೆ ನಮಗೆ.
ಯಾವ ಊರಿಂದ ಬಂದಿದ್ದೀರಾ ನೀವು?
ಗುಲ್ಬರ್ಗಾಯಿಂದ ಬಂದಿದ್ದೀನಿ.
ಅವ್ರ ಬರ್ತ್ಡೇಗೆ ಅಂತಾನೆ ಬಂದಿದ್ದೀರಾ?
ಅವ್ರ ಬರ್ತಡೇಗಂತಲೇ ಬಂದಿದ್ದೀವಿ ಮ್ಯಾಮ್.
ಓಕೆ, ಯಾವ್ದೋ ಡೈಲಾಗ್ ಹಾಡೇನಾದ್ರು ಹೇಳ್ಬೋದು ಅವ್ರಿಗೋಸ್ಕರ?
ನನಗೇನು ಇದು ಬರ್ತಾಯಿಲ್ಲ ಮ್ಯಾಮ್. ನನಗೇನು, ನನ್ಗೆ ಅದು ಒಂದೇ ಕೂತ್ಕೊಂಡಿರೋದು, ಅವ್ರು ಸತ್ತಿರೋದು ಮುಖನೇ ನನ್ನ ಕಣ್ಣು ಮುಂದೆ ಕಾಣ್ತಿರೋದು.
ಯಾಕೆ ಇಷ್ಟ ಅವ್ರು ಅಷ್ಟೊಂದು?
ಅವರಂದರೆ ನಮ್ಮ ಪ್ರಾಣ ಮ್ಯಾಮ್.
ಇವತ್ತು ನಾನು ಅವ್ರ ಹಚ್ಚಿ ಹಾಸ್ಕೊಳಕ್ಕಂತಲೇ ಬಂದಿರೋದು. ಇಲ್ಲಿವರೆಗೂ ನಾನು ಇದೇ ಜಾಗಕ್ಕೆ ಇಲ್ಲೇ ಬಂದು ಹಾಕ್ಸ್ಕೋಬೇಕಂತ ನಂಗೆ ತುಂಬ ಇಷ್ಟ. ಅಂದರೆ ಇದು ಯಾವಾಗಲೂ ನಾನು ಬರ್ತಾ ಇರ್ತೀನಿ ಮೇಡಮ್. ನಾನು ಒಂದು ವಾರಕ್ಕೆಲ್ಲ ಒಂದು ಸಲ ಬಂದು ಹೋಗ್ತಾ ಇರ್ತೀನಿ. ಅಷ್ಟು ನೀವು ನೋಡ್ಲಾರ್ದು ಇರೋಕ್ಕಾಗಲ್ಲ ಮೇಡಮ್, ನಮಗೆ ಅಷ್ಟೊಂದು ಇಷ್ಟ.
ಅಂಥ ಅಪರೂಪದ ವ್ಯಕ್ತಿ ಇಲ್ಲಿ ಜಗತ್ತಿನಲ್ಲಿ ಹುಡುಕಿದ್ರು ಸಿಗಲ್ಲ ಮೇಡಮ್. ಅವ್ರು ಇರುವವರೆಗೂ ನಮಗೂ ಅವ್ರಿಗೆ ಭೇಟಿ ಆಗೋಕ್ಕೆ ಆಗಲಿಲ್ಲ. ಈಗ ಅವ್ರನ್ನ ನೋಡೋ ಭಾಗ್ಯ ನಮಗೆ ಕೂಡಿ ಬಂದಿದೆ. ನಾವು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಿಂದ ಬಂದಿರೋದು. ಮಗು ಸಮೇತ ಅವರು ಹುಟ್ಟಿದ ಹಬ್ಬದಗೋಸ್ಕರನೇ ಬಂದಿರೋದು ಮೇಡಮ್. Thank.
Okay, ಏನಕ್ಕೆ ಬಂದಿದ್ದೀರಾ?
ಅಪ್ಪರ ಬರ್ತಡೇ ಬಂದಿದ್ದೀವಿ.
ಯಾಕೆ ಅವ್ರು ಇಷ್ಟನಾ?
ಹೌದು,
ಎಲ್ಲಿಂದ ಬಂದಿರೋದು?
ಕಲಬುರ್ಗಿಯಿಂದ.
ಎಸ್, ಇಲ್ಲಿ ಗಮನಿಸ್ಬೋದು, ಎಲ್ಲರೂ ಕೂಡ ಭಾವುಕರಾಗ್ತಾರೆ. ಅಪ್ಪು ಸರ್ ಇನ್ನಿಲ್ಲ ಅನ್ನೋ ಒಂದು ನೋವಿನಲ್ಲಿ ನಾವು ಇದ್ದೀವಿ. ಇವತ್ತಿಗೂ ಕೂಡ ನಮ್ಗೆ ಅವ್ರನ್ನ ಮರೆಯೋದಕ್ಕೆ ಸಾಧ್ಯ ಇಲ್ಲ ನಮಗೆ ಅಂತ ಹೇಳಿ ತಮ್ಮ ನೋವನ್ನ ಹೊರ ಹಾಕುವಂಥ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ಗಮನಿಸಬಹುದು, ಅವ್ರು ನಮ್ಮನ್ನ ಅಗಲಿ 4 ವರ್ಷ ಕಳೆದ್ರು ಕೂಡ ಇವತ್ತಿಗೂ ಕೂಡ ಅದೇ ಪ್ರೀತಿ, ಅದೇ ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಅಂತಹ ವ್ಯಕ್ತಿಯ ಬಗ್ಗೆ ನಮ್ಗೆಲ್ಲರೂ ಕೂಡ ಗೌರವ ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಯಾಕಂತ ಹೇಳಿದ್ರೆ ಈಗ ಗಮನಿಸಬಹುದು, ಅವರು ನಮಗೆ ಯಾವುದೇ ರೀತಿಯ ಟೈಮ್ ಇದ್ದು ಇಲ್ಲಾಂದ್ರೂ ಪರವಾಗಿಲ್ಲ, ಇಲ್ಲಿ ಹೋಗಬೇಕು, ಅಲ್ಲಿ ಇರಬೇಕು, ನೋಡಬೇಕು, ಅವ್ರನ್ನ ವಿಶ್ ಮಾಡಬೇಕು ಅಂತ ಇಲ್ಲಿ ಬಂದು ಅವ್ರಿಗೋಸ್ಕರ ಟೈಮನ್ನು ಸ್ಪೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಕೇವಲ ಅದು ಅಪ್ಪು ಸರ್ಗೆ ಮಾತ್ರ ಸೀಮಿತ ಅಂತ ಹೇಳ್ಬೋದು. ಈ ಭೂಮಿ, ಈ ಆಕಾಶ ಇರುವವರೆಗೂ ಕೂಡ ಅಪ್ಪು ಸರ್ ಅವರ ಹೆಸರು ಶಾಶ್ವತವಾಗಿರುತ್ತೆ. ಶಾಶ್ವತವಾಗಿರುವಂಥ ಕೆಲಸಗಳನ್ನ ಅಭಿಮಾನಿಗಳು ಮಾಡ್ತಾರೆ. ಇನ್ನೇನು 8-9 ಗಂಟೆಯ ಆಸುಪಾಸಿಗೆ ಅಶ್ವಿನಿ ಮೇಡಮ್ ಅವರು ಬರ್ತಾರೆ. ಇವತ್ತು ಇಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸ್ತಾರೆ. ಅವ್ರಿಗೆ ಇಷ್ಟವಾದಂತಹ ತಿಂಡಿ ತಿನಿಸುಗಳನ್ನ ತಂದು ಇಲ್ಲಿ ಅವರಿಗೆ ಪೂಜೆಯನ್ನ ಸಲ್ಲಿಸ್ತಾರೆ. ಅವರ ಕುಟುಂಬಸ್ಥರು ಬರ್ತಾರೆ. ಶಿವಣ್ಣ ಕೂಡ ಆಗಮಿಸುವಂತ ಸಾಧ್ಯತೆ ಇದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅವರು ಆಗಮಿಸ್ತಾರೆ. ಅಭಿಮಾನಿಗಳಂತೂ ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ತಮ್ಮ ಅಭಿಮಾನವನ್ನು ತೋರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. Madhumala.
Yes, thank you Yashoda ನಿಮ್ಮೆಲ್ಲ ಮಾಹಿತಿಗಾಗಿ.